ತನ್ನ ಸ್ವಂತ ಮಗನನ್ನೇ ಕತ್ತರಿಸಿ ಸಿಂಹಕ್ಕೆ ಏಕೆ ತಿನ್ನಿಸಿದನು ಮತ್ತು ನಂತರ ಏನಾಯಿತು? ಮಹಾಭಾರತದ ಗ್ರಂಥದ ಪ್ರಕಾರ ಒಮ್ಮೆ ಒಬ್ಬ ಸಾಧು ಒಂದು ಸಿಂಹವನ್ನ ಕರೆದುಕೊಂಡು ಕೌಶಲ್ಯ ರಾಜ್ಯದ ರಾಜ ಮೋರಧ್ವಜನ ದರ್ಬಾರಿಗೆ ಬಂದನು. ದರ್ಬಾರಿನಲ್ಲಿ ಸಾಧುವನ್ನ ಕಂಡು ರಾಜನೇ ಸ್ವತಃ ಸ್ವಾಗತಕ್ಕೆ ಬಂದನು. ಆಗ ಸಾಧು ಕ್ರೋಧ ಸ್ವರದಲ್ಲಿ ಹೇಳಿದನು, ನನ್ನ ಈ ಸಿಂಹವು ಹಲವು ದಿನದಿಂದ ಆಹಾರವಿಲ್ಲದೆ ಇದೆ, ಇದಕ್ಕೆ ಈಗಲೇ ಮಾಂಸ ಬೇಕು ಎಂದು ಹೇಳಿದನು. ಆಗ ರಾಜನು, ಓ ಬ್ರಾಹ್ಮಣ ದೇವ, ದಯವಿಟ್ಟು ಕೋಪಗೊಳ್ಳಬೇಡ, ನಾನು ಇದಕ್ಕೆ ಈಗಲೇ ಕುರಿ ಮೇಕೆಗಳ ವ್ಯವಸ್ಥೆಯನ್ನ ಮಾಡಿಸುತ್ತೇನೆ ಎಂದು ಹೇಳಿದನು. ಆಗ ಸಾಧು ಹೇಳಿದನು, ಓ ಮೂರ್ಖ ರಾಜ, ಇದು ಸಾಮಾನ್ಯ ಸಿಂಹವಲ್ಲ, ಕುರಿ ಮೇಕೆಯ ಮಾಂಸವನ್ನ ಇದು ತಿನ್ನುವುದಿಲ್ಲ, ಇದಕ್ಕೆ ಕೇವಲ ಮನುಷ್ಯನ ಬಲಭಾಗದ ಮಾಂಸವೇ ಆಗಬೇಕು ಎಂದು ಹೇಳಿದನು. ಸಾಧುವಿನ ಮಾತನ್ನ ಕೇಳಿ ರಾಜ ಮೋರಧ್ವಜನು ತನ್ನ ದೇಹದ ಬಲಭಾಗದ ಮಾಂಸವನ್ನ ಕೊಡಲು ಸಿದ್ಧನಾದನು. ಆದರೆ ಸಾಧು ಹೇಳಿದನು, ನನ್ನ ಸಿಂಹಕ್ಕೆ ನಿನ್ನ ಪುತ್ರನ ದೇಹದ ಬಲಭಾಗದ ಮಾಂಸ ಬೇಕು ರಾಜ ಎಂದನು. ತನ್ನ ಪುತ್ರನ ಬಲಿಯ ಮಾತನ್ನ ಕೇಳಿ ರಾಜ ಮತ್ತು ರಾಣಿಯ ದೇಹವು ಕಂಪಿಸಿತು, ಹೃದಯವು ವ್ಯಾಕುಲಗೊಂಡಿತು. ಅರಮನೆಯ ಪ್ರಾಂಗಣದಲ್ಲಿ ಆಟವಾಡುತ್ತಿದ್ದ ರಾಜಕುಮಾರ ಈ ದೃಶ್ಯವನ್ನೆಲ್ಲ ನೋಡುತ್ತಾ ಇದ್ದನು. ಅವನು ಓಡಿ ಬಂದು ತನ್ನ ತಂದೆಯ ಬಳಿ ಹೇಳಿದನು, ತಂದೆಯೇ, ನಾನು ನನ್ನ ದೇಹದ ಬಲಭಾಗದ ಮಾಂಸವನ್ನ ಈ ಸಿಂಹಕ್ಕೆ ಕೊಡಲು ಸಿದ್ಧನಾಗಿದ್ದೇನೆ ಎಂದು ಹೇಳಿದನು. ಇದನ್ನೆಲ್ಲ ಕೇಳುತ್ತಾ ನಿಂತಿದ್ದ ಸಾಧುವು ಮತ್ತೊಂದು ಷರತ್ತನ್ನ ಹಾಕಿದನು. ರಾಜನೇ, ನೀನು ನಿನ್ನ ಹೆಂಡತಿಯ ಜೊತೆ ಸೇರಿ ರಾಜಕುಮಾರನ ದೇಹವನ್ನು ಅರ್ಧ ಕತ್ತರಿಸಬೇಕು, ಅದನ್ನ ಗರಗಸದಿಂದ ಕತ್ತರಿಸಬೇಕು ಎಂದು ಹೇಳಿದನು. ಇದನ್ನು ಕೇಳಿ ರಾಜನಿಗೆ ನೋವಾಯಿತು. ಆದರೂ ವಿಧಿ ಇಲ್ಲದೆ, ಸರಿ ಬ್ರಾಹ್ಮಣ ದೇವ, ನಿನ್ನ ಆಜ್ಞೆಯಂತೆ ಆಗಲಿ ಎಂದರು. ರಾಜ ಮತ್ತು ರಾಣಿ ಇಬ್ಬರು ಸೇರಿ ತಮ್ಮ ಪುತ್ರನನ್ನ ಕತ್ತರಿಸಲು ಆರಂಭಿಸಿದರು. ಆಗ ರಾಜಕುಮಾರನ ಬಲಗಣ್ಣಿನಿಂದ ಕಣ್ಣೀರು ಸುರಿಯಲು ಆರಂಭವಾಯಿತು. ಇದನ್ನು ಕಂಡು ಸಾಧುವಿಗೆ ಕೋಪ ಬಂತು. ನನ್ನ ಸಿಂಹವು ಅಳುತ್ತಿರುವಂತಹ ರಾಜಕುಮಾರನ ಮಾಂಸವನ್ನ ತಿನ್ನುವುದಿಲ್ಲ ಎಂದು ರಾಜಕುಮಾರನಿಗೆ ಹೇಳಿದನು. ಆಗ ರಾಜಕುಮಾರ ಹೇಳಿದನು, ಓ ಬ್ರಾಹ್ಮಣ ದೇವ, ನಾನು ಸಾಯುತ್ತಿರುವುದಕ್ಕಾಗಿ ಅಳುತ್ತಿಲ್ಲ. ಹೇಗೂ ನೀವು ನನ್ನ ಬಲಭಾಗದ ಮಾಂಸವನ್ನ ಆಹಾರವಾಗಿ ಬಳಸುತ್ತೀರಾ, ಆದರೆ ನನ್ನ ಎಡಭಾಗವು ಏನು ದುರದೃಷ್ಟ ಮಾಡಿತ್ತು, ಅದು ಏಕೆ ನಿಮಗೆ ಉಪಯೋಗಕ್ಕೆ ಬರುತ್ತಿಲ್ಲ ಎಂದು ನಾನು ಅಳುತ್ತಿದ್ದೇನೆ ಎಂದು ಹೇಳಿದನು. ಚಿಕ್ಕ ವಯಸ್ಸಿನಲ್ಲೇ ಆ ರಾಜಕುಮಾರನ ತ್ಯಾಗ ಮನೋಭಾವದ ಮಾತನ್ನ ಕೇಳಿ ಸಾಧುವಿನ ವೇಷದಲ್ಲಿ ಅಲ್ಲಿಗೆ ಬಂದಿದ್ದಂತಹ ಶ್ರೀಕೃಷ್ಣನ ಮನಸ್ಸು ಕಲಕಿತು. ಆದ್ದರಿಂದ ಶ್ರೀಕೃಷ್ಣನು ತನ್ನ ರೂಪದಲ್ಲೇ ಪ್ರಕಟನಾದನು ಮತ್ತು ಸಿಂಹದ ರೂಪದಲ್ಲಿ ಅಲ್ಲಿಗೆ ಬಂದಿದ್ದಂತಹ ಅರ್ಜುನನು ಪ್ರತ್ಯಕ್ಷನಾದನು. ಭಗವಾನ್ ಶ್ರೀಕೃಷ್ಣನು ಆ ರಾಜಕುಮಾರನಿಗೆ ಆಶೀರ್ವದಿಸಿದನು ಮತ್ತು ಫಲವಾಗಿ ರಾಜಕುಮಾರನನ್ನ ಮೊದಲಿನಂತೆ ಆರೋಗ್ಯವಂತನನ್ನಾಗಿ ಮಾಡಿದನು. ಕೃಷ್ಣನು ರಾಜ ಮೋರಧ್ವಜನಿಗೆ ಆ ಮತ್ತು ಅವನ ರಾಣಿಗೆ ಆಶೀರ್ವಾದವನ್ನಿತ್ತನು ಮತ್ತು ಅರ್ಜುನನು ಅಶ್ವಮೇಧದ ಕುದುರೆಯನ್ನು ರಾಜನಿಂದ ಮರಳಿ ಪಡೆದು ಅಲ್ಲಿಂದ ವಿದಾಯ ಹೇಳಿದನು. ಮುಂದಿನ ಭಾಗ ಬೇಕಾದಲ್ಲಿ ಪಾರ್ಟ್ ಟು ಎಂದು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಈ ಚಿಕ್ಕ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಹರಸಿ ಬೆಳೆಸಿ. ಧನ್ಯವಾದಗಳು.